ಎಸ್, ಕೆಲವೊಂದು ದೈವ ಸನ್ನಿಧಿಗಳ ಪವಾಡವೇ ಅಂಥದ್ದು. ನೀವು ನೋಡ್ತಿರೋ ಈ ದೇವಸ್ಥಾನ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಗಂಜಾಂ ಬಳಿ ಇರುವ ಈ ದೇವಸ್ಥಾನದಲ್ಲಿ ದಿನೇ ದಿನೇ ಅದೆಷ್ಟೋ ಅಚ್ಚರಿಗಳು ನಡೀತಾ ಇದೆ. ಬೇಡಿದ್ದೆಲ್ಲವನ್ನ ಭಗವಂತ ಕರುಣಿಸುತ್ತಾನೆ ಎಂಬ ಅಚಲವಾದ ನಂಬಿಕೆ ಭಕ್ತರಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಭಕ್ತರ ಈ ದೃಢ ನಂಬಿಕೆಯಿಂದಲೇ ದೇವಸ್ಥಾನ ಇಂದು ಮನೆ ಮಾತಾಗುತ್ತಿದೆ. ಜೀವನದ ಯಾವುದೇ ಸಂಕಷ್ಟಗಳಿರಲಿ, ಇಲ್ಲಿಗೆ ಒಮ್ಮೆ ಭೇಟಿ ಕೊಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದರೆ ಎಲ್ಲ ಸಮಸ್ಯೆಗೂ ತಾರ್ಕಿಕ ಪರಿಹಾರ ಸಿಗುತ್ತದೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಇಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ. ಮಕ್ಕಳಿಲ್ಲದೆ ಇರುವ ಅದೆಷ್ಟೋ ಜನರಿಗೆ ಸಂತಾನ ಭಾಗ್ಯ ಸಿಕ್ಕಿದೆ. ಇನ್ನು ಸಾಲ ಕೊಟ್ಟು ಸಂಕಷ್ಟಕ್ಕೆ ಈಡಾದವರು ಇಲ್ಲಿ ಬಂದು ಹರಕೆ ಹೊತ್ತರೆ ಕೊಟ್ಟ ಸಾಲ ವಾಪಸ್ ಬಂದ ಅಚ್ಚರಿಯ ಘಟನೆಗಳಿಗೂ ಸಾಕ್ಷಿಯಾಗಿದೆ. ಆರೋಗ್ಯ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ ಸೇರಿ ಹತ್ತು ಹಲವು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಗಲಿದೆ ಅನ್ನೋ ನಂಬಿಕೆಯಿಂದ ದಿನ ಕಳೆದಂತೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸಣ್ಣ ಗುಡಿಸಲ ರೀತಿ ಇದ್ದ ದೇವಸ್ಥಾನಕ್ಕೆ ಭಕ್ತರ ಕಾಣಿಕೆಯಿಂದ ಸುಂದರವಾಗಿ ಇಂದು ಕಂಗೊಳಿಸುತ್ತಿದೆ. ಪ್ರಶಾಂತ ಸ್ಥಳದಲ್ಲಿರುವ ದೇವಸ್ಥಾನದಲ್ಲಿ ಬಸಪ್ಪ ಸಹ ಇದ್ದು ಈತನ ಪವಾಡಗಳು ಅಷ್ಟಿಷ್ಟಲ್ಲ. ಕುಡಿತದ ಚಟದಿಂದ ಪಾರಾಗಲು ಸಹ ಇಲ್ಲಿ ಹರಕೆ ತೀರಿಸೋ ಪ್ರತೀತಿ ಇದೆ. ವಾರದ ಪ್ರತಿನಿತ್ಯವೂ ಇಲ್ಲಿಗೆ ಭಕ್ತರು ಆಗಮಿಸಿ ತಮ್ಮ ತಮ್ಮ ಕಷ್ಟ ಕಾರ್ಪಣ್ಯಗಳ ನಿವಾರಣೆಗೆ ಪ್ರಾರ್ಥನೆ ಮಾಡುತ್ತಿದ್ದಾರೆ. ಇನ್ನು ಈ ರೀತಿ ಪವಾಡಗಳ ಮೂಲಕ ಮನೆ ಮಾತಾಗಿರುವ ದೇವಸ್ಥಾನದ ಬಗ್ಗೆ ಇಲ್ಲಿನ ಅರ್ಚಕರು ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ಇವಾಗ ನಂದಿ ಇಲ್ಲ. ಇವಾಗ ಇವಾಗ ಇರೋದು ಎರಡನೇ ನಂದಿ. ಹಲವಾರು ಕಷ್ಟಗಳು ಹೊಡೆದು ಮಕ್ಕಳಿರೋರು ಮಕ್ಕಳು ಕೊಟ್ಟು, ಏನೇ ಹೋಮಾಚಾರ, ಯಾವುದೇ ದುಷ್ಟಶಕ್ತಿಗಳು, ಮತ್ತೊಂದು ಹಲವಾರು ಏನೇ ಸಮಸ್ಯೆಗಳು ಕಷ್ಟ ಅಂತ ಬಂದು ಈ ಸನ್ನಿಧಿಗೆ ಬಂದು ಸ್ವಾಮಿ ಅರ್ಪಣೆ ಮಾಡಿ ಸಂಕಲ್ಪ ಅವ್ರ ಇಷ್ಟಾರ್ಥಗಳು ಮನಸ್ಸಲ್ಲಿ ಏನು ಎಣ್ಕೊಂಡೋಗ್ತಾರೆ ಆ ಕಾರ್ಯಗಳೆಲ್ಲ ಬಸವಣ್ಣ ದೇವ್ರಿಗೆ ಎತ್ಕೊಟ್ಟವ್ರೆ. ಹಲವಾರು ಪವಾಡಗಳು ನಡೆದೈತೆ. ಆದರೂ ಏನಪ್ಪ ಅಂತ ಅಂದರೆ ಈ ಸ್ವಾಮಿಲಿ ಜನದಿಂದ ಜನ ಬೆಳೆಸಿರೋ ಜಾಸ್ತಿ ನಾವು ಈ ಸನ್ನಿಧಿ, ಸ್ವಾಮಿ ಸನ್ನಿಧಿ. ಆ ಒಂದು ಏನಪ್ಪ ಅಂತ ಅಂದರೆ ಏನೇ ಒಂದು ಸಮಸ್ಯೆಗಳು ಮಕ್ಕಳಾಗಿ ಹದಿನೈದು ವರ್ಷ, ಹದಿಮೂರು ವರ್ಷ, ಹದಿನಾಲ್ಕು ವರ್ಷ ಏನೇ ಒಂದು ಸಮಸ್ಯೆ ಕಷ್ಟ ಅಂತ ಬಂದರೆ ಆ ಕ್ಷಣಕ್ಕೆ ಸ್ವಾಮಿ ಕಷ್ಟನ ಕಳೆಯುವಂಥ ಪವಾಡ ಪುರುಷ ಈ ಶಂಭುಲಿಂಗೇಶ್ವರ ಪುಣ್ಯಕ್ಷೇತ್ರ ಗಂಜಾಮ್ ಇದು.
ಇವಿಷ್ಟು ದೇವಸ್ಥಾನದ ಅರ್ಚಕರ ಮಾತುಗಳಾದರೆ ಆಗಮಿಸಿದ ಭಕ್ತರು ಏನ್ ಹೇಳ್ತಾರೆ ಕೇಳೋಣ.
ದೇವಸ್ಥಾನಕ್ಕೆ ಸುಮಾರು ನಾನು ಒಂದು ಏಳೆಂಟು ವರ್ಷಗಳಿಂದ ಬರ್ತಾ ಇದ್ದೀನಿ. ಕೆಲವೊಂದು ಸಮಸ್ಯೆಗಳನ್ನು ಇಲ್ಲಿ ಬಂದು ಸ್ವಾಮಿ ಹತ್ರ ಕೇಳ್ಕೊಂಡಾಗ ನನ್ನ ಕೆಲವೊಂದು ಸಮಸ್ಯೆಗಳು ಬಗೆಹರಿದಿದೆ. ಹಾಗೆ ನನ್ನ ಕಾಲಲ್ಲಿ ನಡೆಯೋಕ್ಕಾಗ್ತಾ ಇರಲಿಲ್ಲ, ತುಂಬ ಸಮಸ್ಯೆ ಆಗಿತ್ತು, ಕಾಲು ಎತ್ತಿ ಇಡೋಕ್ಕೂ ಆಗ್ತಾ ಇರಲಿಲ್ಲ. ಹಾಗಾಗಿ ಬಸವಪ್ಪ ದಾಟಿದ ಮೇಲೆ ನನ್ನ ಕಾಲಲ್ಲಿದ್ದಂತಹ ಸಮಸ್ಯೆನೂ ಈಗ ದೂರವಾಗಿದೆ. ನಾರ್ಮಲಾಗಿ ನಾನು ಇವತ್ತು ಓಡಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಅದನ್ನು.
ಇಲ್ಲಿ ಬಸಪ್ಪನ್ನ ಇದು ಮಾಡಿ ಅಭಿಷೇಕದ ನೀರೆಲ್ಲ ಹಾಕ್ಸಿ ಅವ್ರಿಗೆಲ್ಲ ಏನೇನು ಮಾಡಬೇಕು ಎಲ್ಲ ಮಾಡಿದ್ರು. ಆಗ ಅವ್ರು ತುಂಬ ತುಂಬ ಚೆನ್ನಾಗಿ ಹುಷಾರಾದರು. ಆಮೇಲೆ ಇವನು ಅವ್ಳಿಗೆ ಆ ಥರ ಆದಾಗ ಇವನು ಅವಳು ಇನ್ನೂ ಪ್ರೆಗ್ನೆಂಟ್ ಆಗಿದ್ರು. ಆಗ ಇವನು ಹುಟ್ಟಿದ ಮೇಲೆ ಇಲ್ಲೇ ಕರ್ಕೊಬಂದು ಗುಡ್ಡಪ್ಪರೇ ಇವ್ನ ಕಿವಿಯೆಲ್ಲ ಚುಚ್ಚಿ.
ಒಟ್ಟಾರೆ ಶ್ರೀರಂಗಪಟ್ಟಣದ ಗಂಜಾಂ ಬಳಿ ಇರುವ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಅಚ್ಚರಿಗಳು ಕೇವಲ ಇಷ್ಟೇ ಅಲ್ಲ. ದಿನದಿಂದ ದಿನಕ್ಕೆ ಇಲ್ಲಿನ ಪವಾಡಗಳು ವಿಸ್ಮಯವಾಗುತ್ತಿದ್ದು, ದೇವರ ಪವಾಡ ಬಾಯಿಂದ ಬಾಯಿಗೆ ಹರಡಿ ಹೆಚ್ಚು ಹೆಚ್ಚು ಭಕ್ತರು ಇಲ್ಲಿ ಮುಖ ಮಾಡುವಂತಾಗಿರುವುದು ಅಚ್ಚರಿಯೇ ಸರಿ.